ಇನ್ನೊಂದು ಅರ್ಜುನ ಮತ್ತೆ ಕೇಳ್ತಾನೆ, ಸನ್ಯಾಸಿ ಕೆಲಸದ ಬಗ್ಗೆ ಇನ್ನೊಂದು ಸ್ವಲ್ಪ ವಿಶೇಷವಾಗಿ ಹೇಳ್ತೀಯಾ ನನಗೆ ಅಂದಾಗ ಬರುವಂಥ ಶ್ಲೋಕ ತುಂಬಾ ಚೆನ್ನಾಗಿದೆ. ಯೋಗಯುಕ್ತೋ ವಿಶುದ್ಧಾತ್ಮ ವಿಜಿತಾತ್ಮ ಜಿತೇಂದ್ರಿಯ ಸರ್ವಭೂತಾತ್ಮ ಭೂತಾತ್ಮ ಕುರ್ವನ್ನಪಿ ನಲಿಪ್ಯತೆ ಅಂತ. ಈ ಮಾತು ತುಂಬಾ ಚಂದ, ಸರ್ವಭೂತಾತ್ಮ ಭೂತಾತ್ಮ ಅಂತ. ಯಾರು ಕರ್ಮ ಮಾರ್ಗದಲ್ಲಿ ನಿಷ್ಠರಾಗಿದ್ದಾನೋ, ಮನಸ್ಸನ್ನು ಮತ್ತು ಇಂದ್ರಿಯಗಳನ್ನು ಹತೋಟಿಯಲ್ಲಿ ಇಟ್ಕೊಂಡಿದ್ದಾನೋ, ಸಕಲ ಜೀವಿಗಳ ಆತ್ಮವೇ ನನ್ನ ಆತ್ಮ ಅಂತ ಭಾವಿಸಿದ್ದಾನೋ ಅಂಥವನು ಕರ್ಮ ಮಾಡ್ತಿದ್ರು ಕೂಡ ಅವನ ಕರ್ಮ ಅಂಟ್ಕೊಳ್ಳೋದಿಲ್ಲ, ಕರ್ಮದ ಫಲ ಅಂಟ್ಕೊಳ್ಳೋದಿಲ್ಲ. ಸನ್ಯಾಸಿ ಹೀಗೆ ಕೆಲಸ ಮಾಡ್ತಾನೆ. ಅಲ್ಲಿ ಕ್ವಾಲಿಫಿಕೇಶನ್ ಹಾಕಿದ್ರು, ಕರ್ಮನಿಷ್ಠನಾಗಿರ್ಬೇಕು, ಕರ್ಮಕ್ಕೆ ಪ್ರಾಮಾಣಿಕನಾಗಿರ್ಬೇಕು, ಮನಸ್ಸನ್ನ ಇಂದ್ರಿಯಗಳನ್ನು ಹತೋಟಿಯಲ್ಲಿ ಇಟ್ಕೊಂಡಿರ್ಬೇಕು, ಸನ್ಯಾಸಿಗಳ ಕ್ವಾಲಿಫಿಕೇಶನ್ ಇಟ್ಕೊಂಡಿರ್ಬೇಕು. ಇದ್ರ ಜೊತೆಗೆ ಸಕಲ ಜೀವಿಗಳ ಆತ್ಮ ಕೂಡ ನನ್ನ ಆತ್ಮವೇ ಅಂತ ಅಂದ್ಕೊಂಡು ಭಾವನೆ ಮಾಡಿ ಕೆಲಸ ಮಾಡ್ತಿದ್ರೆ ಅವನಿಗೆ ಯಾವ ಚಿಂತೆಯೂ ಇಲ್ಲ, ಕರ್ಮದ ಯಾವ ಪಾಪವೂ ಅಂಟ್ಕೊಳ್ಳೋದಿಲ್ಲ ಅವನಿಗೆ ಅಂತ ಹೇಳ್ತಾನೆ. ಈ ಸರ್ವಭೂತಾತ್ಮ ಭೂತಾತ್ಮ ಇದೆಯಲ್ಲ, ಎಲ್ಲರ ಆತ್ಮದಲ್ಲಿರುವಂತಹ ಆತ್ಮ ನನ್ನ ಆತ್ಮ ಅಂತ ತಿಳ್ಕೊಳ್ಳೋದಿದೆಯಲ್ಲ, ಇದು ಬಹುಶಃ ಬಹು ಎತ್ತರದ ಮನಸ್ಥಿತಿ. ಅದು ಸನ್ಯಾಸ ಅದು ಪಡ್ಕೋಬೇಕು ಅಂತ ಹೇಳ್ತಾನೆ. ಸನ್ಯಾಸಿ ಆದವರು ಸರ್ವಭೂತಾತ್ಮ ಭೂತಾತ್ಮ ಭಾವನೆ ಬರದೇ ಹೋದ್ರೆ ಆ ಮಟ್ಟಕ್ಕೆ ಹೋಗೋದಿಲ್ಲ. ತುಂಬಾ ಎತ್ತರದ ಸ್ಥಿತಿ ಇದು, ಅದು ಮುಕ್ತನ ಸ್ಥಿತಿ ಅಂತ ಕರೀತಾರೆ. ಯಾವ ಮನುಷ್ಯ ಮುಕ್ತನಾಗಿದ್ದಾನೋ ಅವನ ಸ್ಥಿತಿ ಅದು. ಪ್ರತಿಯೊಂದರಿರುವಂತಹ ಆತ್ಮ ನನ್ನ ಆತ್ಮವೇ ಅಂತ ಅನ್ಕೊಳ್ಳುವಂಥದ್ದು. ಇದನ್ನ DVG ಎಷ್ಟು ಚಂದ ಬರೆದಿದ್ದಾರೆ. ಪದ್ಯ ಎಂಟುನೂರ ಮೂರು, ಏಟ್ ಜೀರೋ ತ್ರೀ, ತುಂಬಾ ಚಂದ ಪದ್ಯ. ಎಲ್ಲರೊಳು ತಾನು ತನ್ನೊಳಗೆ ಎಲ್ಲರಿರುವವೋಲ್ ಎಲ್ಲೆಲ್ಲಿಯೂ ನೋಡಿ ನಡೆದು ನಗುತಳುತ ಬೆಲ್ಲ ಲೋಕಕ್ಕಾಗಿ ತನಗೆ ತಾನ್ ಕಲ್ಲಾಗಬಲ್ಲವನೇ ಮುಕ್ತನಲ ಮಂಕುತಿಮ್ಮ. ಮುಕ್ತ ಅಂತ ಏನು ಹೇಳಿದ್ರೋ ಅದು ನೆಕ್ಸ್ಟ್ ಎಕ್ಸಾಕ್ಟ್ಲಿ ಬರುತ್ತೆ ಅದರೊಳಗೆ ಅಂತಂದ್ರೆ, ಎಲ್ಲರೊಳು ತಾನು ತನ್ನೊಳಗೆ ಎಲ್ಲರಿರುವವೋಲ್, ಸರ್ವಭೂತಾತ್ಮ ಭೂತಾತ್ಮ, ಎಲ್ಲರ ಆತ್ಮದಲ್ಲೂ ತನ್ನ ಆತ್ಮ ಇದೆ ಅಂತ ಅನ್ಕೋತೀವಲ್ಲ, ಹಾಗೆ ಎಲ್ಲರೊಳು ತಾನು, ಎಲ್ಲರೊಳಗೂ ತಾನಿದ್ದೇನೆ, ತನ್ನೊಳಗೆ ಎಲ್ಲರೂ ಇದ್ದಾರೆ ಅನ್ನುವ ಹಾಗೆ ಎಲ್ಲೆಲ್ಲಿಯೂ ನೋಡಿ, ಅಂದ್ರೆ ಯಾವ ಕೆಲಸವನ್ನು ಬಿಡದೆ ಎಲ್ಲ ಕೆಲಸವನ್ನು ಮಾಡ್ತಾ ಎಲ್ಲೆಲ್ಲಿಯೂ ನೋಡಿ ನಡೆದು ನಗು ತಳುತ. ಇದು ಬಹಳ ಮುಖ್ಯ. ನಗು ತಳುತ ಅಂತ ಯಾಕೆ ಹೇಳಿದ್ರು ಅಂದ್ರೆ, ಅವನು ಭಾವನಾ ರಹಿತನಾದಂಥ ವ್ಯಕ್ತಿ ಅಲ್ಲ. ಸ್ವಾಮಿ ವಿವೇಕಾನಂದರ ಜೀವನದಲ್ಲಿ ಒಂದು ಮಾತು ಬರ್ತದೆ. ಅವರಿಗೆ ಅತ್ಯಂತ ಪರಿಚಿತರಾದಂಥ ಒಬ್ಬ ಸನ್ಯಾಸಿಗಳು ತೀರ್ಕೋತಾರೆ, ಹಿರಿಯರು. ತೀರ್ಕೊಂಡು ಸುದ್ದಿ ಬಂದ ತಕ್ಷಣ ವಿವೇಕಾನಂದರು ಬಹಳ ದುಃಖ ಆಗಿ ಜೋರಾಗಿ ಅಳೋಕೆ ಶುರು ಮಾಡ್ತಾರೆ. ಇನ್ನೊಬ್ರು ಹೇಳ್ತಾರೆ, ಅಳಬಾರದು ನೀವು ಸನ್ಯಾಸಿಗಳು, ಅಳಬಾರದು ಸನ್ಯಾಸಿಗಳು ಅಂದಾಗ ಅವ್ರು ಹೇಳ್ತಾರೆ, ಸನ್ಯಾಸಿ ಅಳಬಾರದು ಅಂತ ಎಲ್ಲಿ ಹೇಳಿದ್ದಾರೆ? ಸನ್ಯಾಸಿ ಅಂದ್ರೆ ಕಲ್ಲ ಅವನು, ಅವನಿಗೆ ಅಂತಃಕರಣ ಪ್ರೀತಿ ಇಲ್ವಾ? ಅಂತಃಕರಣ ಪ್ರೀತಿ ಇಲ್ಲದ ಸನ್ಯಾಸ ಏನು ಅರ್ಥ ಇಲ್ಲ ಅಂತ.
ಅವ್ರ ಬಗ್ಗೆ ಪ್ರೀತಿ ಇದೆ ನನಗೆ, ಅವ್ರ ಬಗ್ಗೆ ಗೌರವ ಇದೆ, ಅವ್ರು ತೀರ್ಕೊಂಡ್ರೆ ದುಃಖ ಆಗಿದೆ ನನಗೆ, ದುಃಖ ಇರುತ್ತೆ, ಆದ್ರೆ ಅದೇ ಕಂಡ್ಕೊಂಡು ಕೂತ್ಕೊಳ್ಳಲ್ಲ ನಾನು. ಆದ್ರೆ ಆ ಕ್ಷಣಕ್ಕೆ ದುಃಖ ಆದಾಗ ಅಳಬೇಕು. ಅದ್ ಹೇಳ್ತಾರೆ, ನೋಡಿ ನಳೆದು ನಗು ತಳುತ. ಅವನು ನಗ್ತಾನೆ, ಅಳ್ತಾನೆ, ಸಮಾಜದಲ್ಲಿ ಸೇರ್ಕೋತಾನೆ, ಎಲ್ಲರ ಜೊತೆಗೂ ಸೇರ್ಕೊಂಡ್ರು ಕೂಡ ಮತ್ತೆ ಒಳಗಿರೋದು ಗೊತ್ತಿದೆ ಅವನು ಹೇಗೆ ಬೇರೆ ಇರಬೇಕು ಅಂತ ಗೊತ್ತಿದೆ. ನಗು ತಳುತ ಹೇಗಿದ್ದಾನೆ, ಬೆಲ್ಲ ಲೋಕಕ್ಕಾಗಿ ತನಗೆ ತಾನ್ ಕಲ್ಲಾಗಬಲ್ಲವನೇ ಮುಕ್ತನಲ ಮಂಕುತಿಮ್ಮ. ಬೆಲ್ಲ ಲೋಕಕ್ಕಾಗಿ, ಇಡೀ ಲೋಕಕ್ಕೆಲ್ಲ ಒಳ್ಳೆಯವನು ಅವನು, ಸಂತೋಷವನ್ನು ಹರಡುತ್ತಾನೆ. ಬೆಲ್ಲ ಸಿಹಿ, ಜಗತ್ತಿಗೆಲ್ಲ ಸಿಹಿಯನ್ನು ಹರಡುತ್ತಾನೆ, ತನ್ನ ನಡತೆಯಿಂದ, ತನ್ನ ಮಾತಿನಿಂದ, ವ್ಯಕ್ತಿತ್ವದಿಂದ ಎಲ್ಲ ಹರಡ್ತಾನೆ. ಆದ್ರೆ ತನಗೆ ತಾನು ಕಲ್ಲಾಗಬಲ್ಲವನೇ ಮಂಕುತಿಮ್ಮ. ತನಗೆ ತಾನು ಕಲ್ಲಾಗಬೇಕು. ತನ್ನ ವೈಯಕ್ತಿಕ ಲಾಭಕ್ಕೋಸ್ಕರ ಏನೂ ಮಾಡ್ಕೋತಾ ಇಲ್ಲ, ತನ್ನ ಪಾಡಿಗೆ ತನ್ನ ಕಲ್ಲೇ ಆಗಿದ್ದಾನೆ. ಆದರೆ ಜಗತ್ತಿಗೋಸ್ಕರ ಏನಾದರೂ ಮಾಡ್ಲಿಕ್ಕೆ ತಯಾರಾಗಿದ್ದಾನೆ. ಜಗತ್ತಿಗೋಸ್ಕರ ನಳತಾ ನಗ್ತಾನೆ, ಜಗತ್ತಿಗೋಸ್ಕರ ಅಳ್ತಾನೆ, ಎಲ್ಲೆಲ್ಲಿಯೂ ನೋಡ್ತಾನೆ, ಎಲ್ಲರೂ ತಾನಿದ್ದಾನೆ, ತನ್ನೊಳಗೆ ಎಲ್ಲರೂ ಇದ್ದಾರೆ ಅನ್ನೋ ಭಾವನೆಯಿಂದ ಬದುಕಿದಂಥವನು ಮಾತ್ರ ಮುಕ್ತ ಆಗ್ತಾನೆ. ಈ ಕಡೆ ಎರಡು ಸಾಲು ಮುಖ್ಯ ಇದೆಯಲ್ಲ, ಬೆಲ್ಲ ಲೋಕಕ್ಕಾಗಿ ತನಗೆ ತಾನು ಕಲ್ಲಾಗಬಲ್ಲವನೇ. ಆ ಎಷ್ಟು ರಿದಮಿಕ್ ಆಗಿದೆ ಅದು. ಜಗತ್ತಿಗೆಲ್ಲ ಒಳ್ಳೆಯದನ್ನು ಮಾಡಿದ್ರು ಕೂಡ ತನಗೇನೂ ಅಪೇಕ್ಷೆ ಮಾಡ್ಕೊಳ್ಳೋದಿಲ್ಲ. ಈ ಮಾತನ್ನು ನೋಡ್ಬೇಕಾದ್ರೆ ನನಗೆ ಚಾಣಕ್ಯರ ನೆನಪಾಗ್ತಾ ಇತ್ತು. ಚಂದ್ರಗುಪ್ತ ಮೌರ್ಯನ, ಚಂದ್ರಗುಪ್ತನ ಚಕ್ರವರ್ತಿಯನ್ನ ಮಾಡಬೇಕು ಅಂತ ಹಠ ತೊಟ್ಟು ಆ ಹುಡುಗನ್ ತಂದು ಸಿಂಹಾಸನ ಮೇಲೆ ಕೂಡಿಸಿದ್ರು, ತಯಾರಿ ಮಾಡಿದ್ರು. ಇಡೀ ರಾಷ್ಟ್ರವನ್ನು ಕಟ್ಟಿದಂಥ ಒಬ್ಬ ಧೀಮಂತ ಪುರುಷ ಚಾಣಕ್ಯ ಕಟ್ಟಿದ್ರು. ಚಂದ್ರಗುಪ್ತನ ಮೌರ್ಯನ ಕೀರ್ತಿ ಎಲ್ಲ ಕಡೆ ಹಬ್ಬ ಬಿಡ್ತಂತೆ, ತುಂಬಾ ಹಬ್ಬಿಡ್ತು, ಬಹಳ ಪರಾಕ್ರಮಶಾಲಿಯಾದಂಥ ರಾಜ ಅಂತ ಹೇಳಿ. ಒಂದು ಸಲ ಚೀನಾ ದೇಶದ ಯಾವನೊಬ್ಬ ವ್ಯಕ್ತಿ ಬರ್ತಾನೆ, ಪ್ರವಾಸಿ ಬರ್ತಾನೆ. ಬಂದು ಚಂದ್ರಗುಪ್ತ ಮೌರ್ಯನ ಭೇಟಿ ಆಗಬೇಕು ಅಂತ ಹೇಳಿ ಮಾಡಿ ಒಂದು ಅಪಾಯಿಂಟ್ಮೆಂಟ್ ತಗೊಂಡು ಭೇಟಿ ಆಗ್ತಾನೆ. ಅಲ್ಲಿ ಹೋದಾಗ ಅವನು ರಾಜ ವೈಭವ ನೋಡಿ ದಂಗ ಬಡಿದು ಹೋಗ್ತಾನ. ಏನು ರಾಜಭೋಗ ಅದು, ಏನು ಅಲಂಕಾರ, ಅರಮನೆ ಏನು ಅದ್ಭುತ ಅದು ಅಂತ ಹೋಗಿ ಚಂದ್ರಗುಪ್ತನ ಹತ್ರ ಮಾತಾಡ್ತಾನೆ. ಮಾತಾಡಿದಾಗ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮಾತಾಡಿರ್ಬೋದು. ಅದರೊಳಗೆ ಒಂದು ಎಂಟು ಹತ್ತು ಸಲ ನನ್ನ ಗುರುಗಳು ನನ್ನ ಗುರುಗಳು ಚಾಣಕ್ಯರು ಅಂತ ಮಾತಾಡ್ತಾನೆ ಚಂದ್ರಗುಪ್ತ. ಅವನು ಚೈನಿ ಪ್ರವಾಸಿ ಅಂತಾನೆ, ಅಷ್ಟು ಗುರುಗಳ ಬಗ್ಗೆ ಗೌರವ ಇದೆ. ಇವನು ಚಕ್ರವರ್ತಿ ನೋಡಿದ್ರೆ ಅದು ಪ್ರತಿಯೊಂದು ಮಾತಿಗೆ ನನ್ನ ಗುರುಗಳು ನನ್ನ ಗುರುಗಳು ಅಂತ ಹೇಳ್ತಾರೆ, ನನ್ನ ನಿರ್ಮಾಪಕರು ನನ್ನ ಮಾಡಿದವರು ಅವರು ಅಂತ ಹೇಳ್ತಾನೆ. ಹಂಗಾರೆ ಅವು ಚಾಣಕ್ಯ ಹೇಗಿದ್ದಿರ್ಬೇಕು, ಅವನು ನೋಡ್ಬೇಕಲ್ಲ, ಇಂಟರ್ವ್ಯೂ ಮಾಡಬೇಕು ಅಂತ. ಆ ಚಂದ್ರಗುಪ್ತನ ಮೌರ್ಯನ ಸಂದರ್ಶನ ಮುಗಿಸ್ಕೊಂಡು ಹೊರಗೆ ಬಂದ ತಕ್ಷಣ ಇವ್ರ ಗುರುಗಳಿದ್ದಾರಲ್ಲ ಚಾಣಕ್ಯರು, ಅವ್ರ ಅರಮನೆ ಎಲ್ಲಿದೆ ಅಂತ ಕೇಳ್ತಾನೆ. ಅವ್ರ ಅರಮನೆ ಏನಿಲ್ಲ ಅಂತ ಹೇಳ್ತಾರೆ ಅವ್ರು. ಈ ಮುಂದೆ ಊರು ಹೊರಗೆ ಹೋದ್ರೆ ಅಲ್ಲೊಂದು ಆಶ್ರಮ ಇದೆ, ಆಶ್ರಮದಲ್ಲಿರ್ತಾರೆ ಅಂತ. ಅವನು ಪ್ರವಾಸಿ ಅಲ್ಲಿ ಹೋದ. ಅಲ್ಲಿ ಪ್ರವಾಸಿ ಹೋದ್ರೆ ಒಂದು ತೋಟ ಇದ್ದಂಗಿದೆ, ಅಲ್ಲಿ ಒಳಗೆ ಹೋದ್ರೆ ಆಶ್ರಮದಲ್ಲಿ ಏನೇನೂ ಇಲ್ಲ. ಅಲ್ಲಿ ಶ್ರೀಮಂತಿಕೆ ಒಂದು ಲಕ್ಷಣ ಕೂಡ ಇಲ್ಲ. ಅಲ್ಲೆಲ್ಲ ಗುಡಿಸ್ಲು ಕಾಣುತ್ತವ, ಅಲ್ಲೊಂದು ಇಲ್ಲೊಂದು ಗುಡಿಸ್ಲು ಕಾಣಿಸ್ತದೆ. ಒಂದು ಮರದ ಕೆಳಗೆ ಒಂದು ಪಂಚೆ ಉಟ್ಕೊಂಡು ಬ್ರಾಹ್ಮಣ ಕೂತಿದ್ದಾನೆ, ಏನು ಪುಸ್ತಕ ಓದ್ತಾ ಕೂತಿದ್ದಾನೆ. ಈತ ಹೋಗಿ ಕೇಳಿದಂತೆ, ಏನಪ್ಪಾ ಇಲ್ಲಿ ಚಂದ್ರಗುಪ್ತ ಮಹಾರಾಜರ ಗುರುಗಳಾದಂತಹ ಚಾಣಕ್ಯರು ಇರ್ತಾರಂತೆ, ಎಲ್ಲಿರ್ತಾರೆ ಅವರು ಅಂತ. ನಾನೇ ಚಾಣಕ್ಯ, ಕೂತ್ಕೋ ಅಂದ.
ಮುಂದೆ ಕೂಡಿಸಿದ್ರು. ಇವನಿಗೆ ಆಶ್ಚರ್ಯ ಆಯಿತು, ಚಂದ್ರಗುಪ್ತನ ಭೋಗ ಸಾಮ್ರಾಜ್ಯ ಎಲ್ಲಿ, ಎಂಥ ಅದ್ಭುತವಾದಂಥ ಶ್ರೀಮಂತಿಕೆ ಇದೆ, ಅವನು ನಿರ್ಮಾಣ ಮಾಡಿದಂತಹ ಗುರುಗಳಿಗೆ ಹೀಗಿದ್ದಾರ? ಅವನಿಗೇನು ಅನಿಸ್ತದೆ ಒಂದು ಸೆಕೆಂಡ್ ಅಂದ್ರೆ, ಬಹುಶಃ ರಾಜ ಇವನಿಗೆ ಬರೀ ಮಾತಾಡ್ತಾನೆ, ಏನೂ ಅನುಕೂಲ ಮಾಡಿಕೊಟ್ಟಿಲ್ಲ ಅಂತ ಅನ್ಕೊಂಡಿರ್ಬೇಕು ಅವನು. ಅವನು ಕೇಳಿದಂತೆ, ನೀವ್ ಹೆಂಗಿದ್ದೀರಿ, ನಿಮ್ಮ ಶಿಷ್ಯ ಭರ್ಜರಿಯಾಗಿದ್ದಾನಲ್ಲ, ಏನ್ ಕಾರಣ ಅಂತ. ಅವ್ರು ಹೇಳಿದ್ರಂತೆ, ನಾನು ಹೀಗಿರೋದ್ರಿಂದ ರಾಜ ಕೈಯಲ್ಲಿದ್ದಾನೆ ಅಂತ. ಎಷ್ಟು ಚಂದದ ಮಾತದು. ನಾನು ಶ್ರೀಮಂತಿಕೆಗೋಸ್ಕರ ಒಂದು ಸಲ ಕೈ ಚಾಚಿದ್ರೆ ನನ್ನ ಗುರುತ್ವ ಕಳ್ಕೊಂಡ್ಬಿಡ್ತಿದ್ದೆ. ನಾನು ಯಾವುದೇ ಕಾರಣಕ್ಕೂ ಅವನು ನಾನು ಮಾಡಿದ್ದು ಅಂತ ಅನ್ನೋದ್ರಿಂದ ಯಾವುದೇ ಒಂದು ಸವಲತ್ತನ್ನಾಗಲಿ ಅವನಿಂದ ಕನಿಕರವನ್ನಾಗಲಿ ಯಾವ ಅಪೇಕ್ಷೆನೂ ನಾನು ಮಾಡೋದಿಲ್ಲ. ನಾನು ಹೀಗಿರೋದ್ರಿಂದ ಅವನು ಹಾಗೆ ಸರಿಯಾಗಿದ್ದಾನೆ. ಇದು ಬಹಳ ಮುಖ್ಯ. ಇದು ಗುರುಗಳು ಹೇಗಿರಬೇಕು ಅಂತ. ಗುರುಗಳು ಹೋಗ್ಬಿಟ್ಟು ನಮ್ಗೆ ಸ್ವಲ್ಪ ಅನುಕೂಲ ಮಾಡಿಕೊಡ್ತೀರಾ ಅಂತ. ನಾನು ಯಾವಾಗಲೂ ಒಂದ್ ಕಡೆ ಬರೆದಿದ್ದೆ, ನಾಲಿಗೆಗೂ ಕೈಗೂ ಬಹಳ ಸಂಬಂಧ ಇದೆ. ನಾಲಿಗೆಗೂ ಕೈಗೂ ತುಂಬಾ ಸಂಬಂಧ ಇದೆ. ಒಂದು ಸಲ ಕೈ ಚಾಚಿದ ತಕ್ಷಣ ನಾಲಿಗೆ ಬಿದ್ದು ಹೋಗ್ಬಿಡುತ್ತೆ. ವಿಚಿತ್ರ ನೋಡಿ ಹೇಗಿದೆ ಅದು. ಕೈ ಚಾಚಿದ ತಕ್ಷಣ ನಾಲಿಗೆ ಬಿದ್ದು ಹೋಗುತ್ತೆ. ನಿಮಗೇನೋ ಹೇಳಬೇಕು ಅಂತಿರುತ್ತೆ, ಒಂದು ಸಲ ಕೈ ಚಾಚಿ ಅವ್ರ ಕಡೆಯಿಂದ ಸಲಹೆ ಸಹಾಯ ಪಡ್ಕೊಂಡ್ರು ನಾಲಿಗೆ ಟೀಕೆ ಮಾಡೋ ಶಕ್ತಿಯನ್ನು ಕಳ್ಕೊಂಡ್ಬಿಡುತ್ತೆ, ಉಳ್ಕೊಳ್ಳೋದಿಲ್ಲ. ಅದಕ್ಕೆ ನಾಲಿಗೆಗೂ ಕೈಗೂ ತುಂಬಾ ಹತ್ರ ಇದೆ ಅಂತ. ಅದನ್ನು ಚಾಣಕ್ಯ ಹೇಳ್ತಾನೆ, ನಾನು ಹೀಗಿರೋದ್ರಿಂದ ಚಂದ್ರಗುಪ್ತ ಮೌರ್ಯನ ನನ್ನ ನಿಗ್ರಹಿಸಬಲ್ಲೆ ಅಂತ. ತನಗೆ ತಾನು ಕಲ್ಲಾಗಬಲ್ಲವನು, ಆದರೆ ಜಗತ್ತಿಗೆ ಬೆಲ್ಲಾಗಬಲ್ಲವನು. ಚಾಣಕ್ಯ ಹಾಗಿದ್ದವನು. ಬೆಲ್ಲ ಲೋಕಕ್ಕಾಗಿ ತನಗೆ ತಾನು ಕಲ್ಲಾಗಬಲ್ಲವನೇ ಮುಕ್ತನಲ್ಲ ಮಂಕುತಿಮ್ಮ ಅಂತ. ಇನ್ನೊಂದು ಪದ್ಯ ಬಹಳ ಚೆನ್ನಾಗಿರುವಂಥದ್ದು, ಇದೇ ಭಾವನೆಯನ್ನು ಹೇಳುವಂಥದ್ದು. ಎಂಟುನೂರ ಐದು, eight zero three eight zero five. ಸಾರ್ವಭೌಮನು ಸೃಷ್ಟಿಯೊಳಗಾದೋರ್ವನೇ ಕಾಣೋ, ಸರ್ವವನು ತನ್ನಾತ್ಮವೆಂದು ಬದುಕುವವನು, ನಿರ್ವಿಕಾರ ಅಂತರಂಗದಿ ಜಗವಧರಿಸುವನು, ಸರ್ವಮಂಗಳನವನು ಮಂಕುತಿಮ್ಮ. ಆ ಶ್ಲೋಕದಲ್ಲಿ ಏನೇನು ಮಾತು ಬರ್ತದೋ ಅದಕ್ಕೆಷ್ಟು ಸಂವಾದಿಯಾಗಿ ಬರುವಂಥದ್ದು. ಸಾರ್ವಭೌಮನು ಸೃಷ್ಟಿಯೊಳಗದೋರ್ವನೇ ಕಾಣೋ. ಈ ಸೃಷ್ಟಿಯೊಳಗೆ ಸಾರ್ವಭೌಮನಾದವನು ಒಬ್ಬನೇ ಒಬ್ಬ. ಯಾರು ಅವನು? ಸರ್ವವನು ತನ್ನಾತ್ಮವೆಂದು ಬಗೆದವನು. ಎಲ್ಲರಲ್ಲೂ ತನ್ನ ಆತ್ಮ ಇದೆಯಲ್ಲ, ನನ್ನ ಆತ್ಮನು ಅದೇ ಆತ್ಮ ಅಂತಂದ ಬದುಕುವಂಥವನು ಅವನು ಮಾತ್ರ ಸಾರ್ವಭೌಮನಾದಂಥವನು. ಸಾರ್ವಭೌಮನು ಸೃಷ್ಟಿಯೊಳಗದೋರ್ವನೇ ಕಾಣೋ, ಸರ್ವವನು ತನ್ನಾತ್ಮವೆಂದು ಬದುಕುವವನು, ನಿರ್ವಿಕಾರ ಅಂತರಂಗದಿ, ನಿರ್ವಿಕಾರವಾದಂಥ ಅಂತರಂಗದಿ ಜಗವ ಧರಿಸುವನು, ಸರ್ವ ಮಂಗಳನವನು ಮಂಕುತಿಮ್ಮ. ಎಲ್ಲರಿಗೂ ಸರ್ವ ಮಂಗಳಕಾರಿಯಾದಂಥವನು ಅವನು ಅಂತ. ಆ ಸನ್ಯಾಸಿಯಾದವ ಕೆಲಸ ತಪ್ಪಿಸುವುದಿಲ್ಲ, ಸತತ ಹುಡ್ಕೊಂಡು ಮಾಡ್ತಾನೆ. ಮತ್ತು ಇನ್ನೊಂದು ಸನ್ಯಾಸಿ ಕೂಡ ಬೆಳೀತಾನೆ ಅಂತ. ಕ್ಷಣ ಕ್ಷಣಕ್ಕೂ ಕೂಡ ಸನ್ಯಾಸದಲ್ಲಿ ಕೂಡ ಕಲ್ಕೊಳ್ಳೋದು ಬೇಕಾದಷ್ಟಿರುತ್ತೆ, ಬೆಳೀತಾ ಹೋಗ್ತಾನೆ ಅವನು. ಅದಕ್ಕೊಂದು ಪದ್ಯ ಏಳ್ನೂರ ತೊಂಬತ್ನಾಲ್ಕು.
ಮನಸ್ಸು ಬೆಳೆಯಲಿ ಭುಜಿಸಿ ನೂರು ನೂರನುಭವವ. ಎಷ್ಟು ಸಮೃದ್ಧವಾದ ಮಾತು. ಮನಸ್ಸು ಬೆಳೆಯಲಿ ಭುಜಿಸಿ ನೂರು ನೂರನುಭವವ, ಹೊನಲು ನೂರಿ ಬಾಳ ಕಡಲನುಬ್ಬಿಸಲಿ, ತನುಬಂಧ ಕಳಚಿ ಜೀವ ಅಖಂಡ ಚೇತನದ ಕುಣಿತದಲ್ಲಿ ಕೂಡಿರಲಿ ಮಂಕುತಿಮ್ಮ. ಇಲ್ಲಿ ಸೊರಗು ಕೊರಗು ದುಃಖ ಇಲ್ಲ, ಸಂಭ್ರಮ, ಎಲ್ಲದರಲ್ಲೂ ಸಂಭ್ರಮ ಇದೆ. ಸನ್ಯಾಸಿ ಜೀವನ ಕೂಡ ಸಂಭ್ರಮ ಆಗೋದು ಯಾವಾಗ ಅಂತ ಹೇಳ್ತಾರೆ. ಮನಸ್ಸು ಬೆಳೆಯಲಿ ಭುಜಿಸಿ ನೂರು ನೂರು ಅನುಭವ, ಬರೀ ನೂರಲ್ಲ ನೂರಾರು ಅನುಭವ. ಇವತ್ತು ಯಾವುದಾದ್ರೂ ಒಂದು ವ್ಯಕ್ತಿ ಶಿಲ್ಪವಾಗಿ ನಿಂತಿದ್ರೆ, ಕಣ್ಣಿಗೆ ಮಾದರಿಯಾಗಿ ನಿಂತಿದ್ರೆ, ಆತನ ಜೀವನದಲ್ಲಿ ಬಂದಂತಹ ಸಾವಿರಾರು ಅನುಭವಗಳೇ ಅವನನ್ನು ವ್ಯಕ್ತಿಯನ್ನಾಗಿ ಮಾಡಿದ್ದು. ಯಾವ ಅನುಭವ ಬೇಡ ಅಂದ್ರೆ ಯಾವ ವ್ಯಕ್ತಿನೂ ಆಗ್ತಿರ್ಲಿಲ್ಲ. ಬುದ್ಧ ಇಪ್ಪತ್ತೊಂಬತ್ತು ವರ್ಷ ಅರಮನೆಯಲ್ಲಿದ್ದಾಗ ತುಂಬಾ ಭೋಗದಲ್ಲಿದ್ದ. ಅಪ್ಪ ಏನ್ ಮಾಡಿದ, ಮಗನಿಗೆ ದುಃಖದ ಕೂ ಚೂರು ಕಾಣಿಸಬಾರದು ಅಂತ ಹಾಗೆ ಕಾಪಾಡಿಕೊಂಡಿದ್ದ. ದುಃಖ ಕಾಣಿಸಿರಬಾರದು, ನೋವು ಕಾಣಿಸಿರಬಾರದು, ಸಾವು ಕಾಣಿಸಿರಬಾರದು, ವಯಸ್ಸಾದವ್ರು ಕಾಣಿಸಿರಬಾರದು ಅಂತ ಅಷ್ಟು ರಕ್ಷಣೆ ಮಾಡಿ ಕೂತಿದ್ನಲ್ಲ ಮಗನಿಗೆ, ಏನೇನು ಕಾಣಿಸಬಾರದು ಅಂತ. ಹಾಗಿದ್ದಾಗಲೇ ಶಾಕ್ ಆಯ್ತು ಅವನಿಗೆ. ಅವನು ನಮ್ಮ ಹಾಗೆ ಬೆಳೆದಿದ್ರೆ ಶಾಕ್ ಆಗ್ತಿತ್ತಿಲ್ಲೋ ಗೊತ್ತಿಲ್ಲ. ಒಂದೇ ಸಲ ಹೊರಗಡೆ ಹೋದಾಗ ವಯಸ್ಸಾದವ್ರು ನೋಡ್ದ, ಸಾವನ್ನು ನೋಡ್ದ, ಬಡತನ ನೋಡ್ದ, ಅಯ್ಯೋ ಹಿಂಗಿದೆ ಜಗತ್ತು, ನನ್ಗೆ ಗೊತ್ತೇ ಇರಲಿಲ್ಲ ಹೆಂಗಿದೆ ಅಂತ. ಅನುಭವ ಆದ್ಮೇಲೆ ಮುಂದೆ ಎಷ್ಟು ವರ್ಷ ಅನುಭವ ಆಗಬೇಕು ಬುದ್ಧನಿಗೆ. ಉಪವಾಸ ಮಾಡಿದ, ವನವಾಸ ಮಾಡಿದ, ದೇಹವನ್ನು ದಂಡಿಸಿದ. ಕೊನೆಗೊಂದ್ಸಲ ನದಿಯಲ್ಲಿ ಹೋಗ್ತಿರ್ಬೇಕಾದ್ರೆ ಕೊಚ್ಕೊಂಡು ಹೋಗ್ಬಿಟ್ಟ. ಪ್ರವಾಹ ಕೂಡ ಜಾಸ್ತಿ ಇಲ್ಲ, ಕೊಚ್ಕೊಂಡು ಹೋಗ್ಬಿಟ್ಟ. ಸತ್ತು ಹೋಗ್ತೇನೆ ಅನ್ಸ್ಬಿಡ್ತು. ಕೈ ಚಾಚಿದಾಗ ಯಾವುದೋ ಗಿಡದ ಬೇರು ಸಿಕ್ತು. ನೇತಾಡ್ತಾ ಇರ್ಬೇಕಾದ್ರೆ ಜೀವನ ವಿಚಾರ ಮಾಡಿದ್ದಂತೆ, ನಾನು ಏನ್ ಮಾಡಿದೆ ಇಷ್ಟು ವರ್ಷ? ಮೊದಲು ಇಷ್ಟು ವರ್ಷ ಭೋಗದಲ್ಲಿ ಕಳೆದೆ, ಏನೂ ಶಾಂತಿ ಸಿಗ್ಲಿಲ್ಲ ಮನಸ್ಸಿಗೆ. ಆ ನಂತರ ದೇಹ ದಂಡಿಸಿದೆ, ಏನೇನು ಸಾಧ್ಯ ಇದೆಯೋ ಅದೆಲ್ಲ ಉಪವಾಸಗಳನ್ನ ವನವಾಸಗಳನ್ನೆಲ್ಲ ಮಾಡಿದೆ, ಆದರೂ ಶಾಂತಿ ಸಿಗ್ತಾ ಇಲ್ಲ ನನಗೆ. ಎಲ್ಲೋ ಏನೋ ತಪ್ಸ್ಕೊಂಡಿದ್ದೀನಿ ನಾನು ಅಂದ. ಆಗ ಹೊಳಿತವನಿಗೆ, ಮೊದಲು ಭೋಗ ಬೇಕು ಅಂತ ಆಸೆ ಪಟ್ಟೆ, ಈಗ ಭೋಗ ಬೇಡ ಅಂತ ಅದ್ರ ವಿರುದ್ಧವಾಗಿ ಕೆಲಸ ಮಾಡಿ ಅದು ಬೇಡ ಅಂತ ಮಾಡ್ತಾ ಇದ್ದೆ, ಅದು ಅಪೇಕ್ಷೆ ಮಾಡ್ತಾ ಇದ್ದೀನಿ, ಮುಕ್ತ ಆಗಬೇಕು ಅಂತ ಅಪೇಕ್ಷೆ. ಅವನಂದ ಅದರದಾದ್ರೂ ಅಪೇಕ್ಷೆ ಹಾಕ್ಬೇಕು, ಅದು ಬೇಡ ಅಂದ. ಇನ್ನು ಯಾವ ಅಪೇಕ್ಷೆನೂ ಬೇಡ ಅಂದಾಗ ಮೈ ಹಗರ ಅನ್ನಿಸ್ತಂತೆ. ಎತ್ಕೊಂಡ್ಬಂದ. ಅದು ಹೇಳ್ತಾರೆ ಬುದ್ಧ ಪೂರ್ಣಿಮೆ ದಿವಸ ಮರದ ಕೆಳಗೆ ಕೂತ್ಕೊಂಡ ಅಂತ ಹೇಳ್ತಾರೆ. ಆ ಮೊಟ್ಟ ಮೊದಲನೆಗೆ ಅವನಿಗೆ ಆಹಾರ ತಂದವಳು ಸುಜಾತ ಅನ್ನೋ ಹುಡುಗಿ. ಅದಕ್ಕೆ ಸುಜಾತ ಅನ್ನೋದು ಬಹಳ ದೊಡ್ಡ ಹೆಸರು ಬೌದ್ಧ ಧರ್ಮದಲ್ಲಿ. ಆಕೆ ಬಂದು ಹಾಲು ಕೊಡ್ತಾಳೆ ಅವನಿಗೆ ಬುದ್ಧ ಪೂರ್ಣಿಮೆ ದಿವಸ. ನೋಡ್ತಾಳೆ, ಕೂತಿದ್ದಾನೆ, ಯಾವ ದೇವತೆಯಪ್ಪ ನೀನು ಅಂತ ಕೇಳ್ತಾಳೆ. ಮುಖದ ಮೇಲೆ ಆ ಸಂತೋಷ ಇಳಿದು ಬಿಟ್ಟಿದೆ. ಆ ಎನ್ಲೈಟನ್ಮೆಂಟ್ ಅನುಭವ ಎಷ್ಟಾಗಿದೆ ಅವರಿಗೆ, ಒಂದಾದ್ಮೇಲೆ ಒಂದು ಅನುಭವ. ಅದಕ್ಕೆ ಹೇಳ್ತಾರೆ, ಮನಸ್ಸು ಬೆಳೆಯಲಿ ಭುಜಿಸಿ ನೂರು ನೂರು ಅನುಭವವ, ಹೊನಲು ನೂರಿ ಬಾಳ ಕಡಲನ್ನು ಉಬ್ಬಿಸಲಿ. ಹೊನಲು ಬರಲಿ, ಪ್ರವಾಹ ಬರಲಿ, ಹರಿದು ಬರಲಿ ಬೇಕಾದಷ್ಟು, ಹರಿದು ಹರಿದು ಬಂದು ಈ ಬಾಳ ಪ್ರವಾಹ ಬಾಳ ಕಡಲನ್ನು ಉಬ್ಬಿಸಲಿ. ಬಾಳ ಕಡಲು ದೊಡ್ಡದಾಗ್ಲಿ, ನೂರಾರು ಪ್ರವಾಹಗಳು ಬರಲಿ ನಮ್ಮ ಜೊತೆಗೆ. ತನು ಬಂಧ ಕಳಚಿ, ಇದು ಬಹಳ ಮುಖ್ಯ. ದೇಹದ ಬಂಧ ಕಳಚಬೇಕು.
ದೇಹ ಪ್ರಜ್ಞೆ ಕಮ್ಮಿ ಆಗಬೇಕು. ಜೀವ ಅಖಂಡ ಚೇತನದ ಕುಣಿತದಲ್ಲಿ ಕೂಡಿರಲಿ ಮಂಕುತಿಮ್ಮ. ಯಾವಾಗ ಜೀವ ಅಖಂಡ ಚೇತನ, ಎಲ್ಲ ಅದು ಸರ್ವಭೂತಾತ್ಮ ಭೂತಾತ್ಮ ಅಲ್ಲಿಗೆ ಬರ್ಬೇಕದು. ಸರ್ವರ ಆತ್ಮದಲ್ಲಿರುವಂತಹ ಆತ್ಮ ನನ್ನದೇ ಅಂತ ಅನ್ಕೊಂಡು ಆ ಅಖಂಡ ಚೇತನದ ಕುಣಿತದಲ್ಲಿ ಕೂಡಿದ್ದಾಗ ಮಾತ್ರ ಆ ಸನ್ಯಾಸ ಅನ್ನುವಂಥದ್ದು ಸಾರ್ಥಕ ಆಗ್ತದೆ.